ಜೈ ಆಂಜನೇಯ. ನಾವಿವತ್ತು ಹೊಂಟೀವಿ ಪಟ್ಟದಕಲ್ಲು, ಐಹೊಳೆ, ಸಿದ್ದನಕೊಳ್ಳ ಮತ್ತು ಹುಲಿಗೆಮ್ಮನ ಕೊಳ್ಳ ನೋಡ್ಬೇಕಂತಂದು. ಬನ್ನಿ ಹೋಗೋಣಂತೆ. ನಮ್ಮ ದೋಸ್ತನ ಕಾಲೇಜ್ ಬಿಡ್ಸ್ಕೊಂಡು ಕರ್ಕೊಂಡು ಹೊಂಟೀನಿ, ಬನ್ನಿ. ಬದಾಮಿಂದ ನಾವು ಹನುಮನಾಳಕ್ಕೆ ಹೋಗಿ, ಹನುಮನಾಳದಾಗಿಂದ ನಮ್ಮ ದೋಸ್ತನ ಸ್ಕೂಟಿ ತೊಗೊಂಡು ನಾವು ಹೊಂಟಿದ್ದೆ ಪಟ್ಟದಕಲ್ಲು ನೋಡೋಕೆ ಅಂತಂದು. ಅದಕ್ಕಿಂತ ಮುಂಚೆಗೆ ಸಿದ್ದನಕೊಳ್ಳ ಬರುತ್ತೆ ಅಂತಂದು ನಮ್ಮ ದೋಸ್ತ ಹೇಳ್ದ. ಹಂಗಾಗಿ ಸಿದ್ದನಕೊಳ್ಳ ನೋಡ್ಕೊಂಡು ಹೋಗೋಣ ಅಂತಂದು ಹೊಂಟ್ವಿ. ಹೋಗುತ್ತಿಗೆ ಇಲ್ಲೊಂದು ಬೆಟ್ಟದ ವ್ಯೂ ಕಾಣ್ತು. ಏನು ಚಂದ ಕಾಣ್ತು, ಮನಗಂಡಿತ್ತು. ಹಾಗೆ ನಾವು ಹೊಂಟಿದ್ವಿ. ಬನ್ನಿ, ಸಿದ್ದನಕೊಳ್ಳ ನೋಡಿಕೊಂಡು ಆಮೇಲೆ ಪಟ್ಟದಕಲ್ಲಿಗೆ ಹೋಗೋಣ ಅಂತಂದು ಹೇಳಿದ ನಮ್ಮ ದೋಸ್ತ. ನೋಡಿ, ಆ ಕಡೆ ಇದೆಲ್ಲ ಗೋಪುರ ಕಾಣ್ತಿಲ್ಲ, ಅದೇ ಸಿದ್ದನ ಕೊಳ್ಳ. ಬಂದೇ ಬಿಟ್ವಿ ನಾವು ಸಿದ್ದನಕೊಳ್ಳದ ಮುಖ್ಯ ದ್ವಾರಕ್ಕೆ. ಗಾಡಿ ನಿಲ್ಸ್ಕೊಂಡು ಹಂಗೆ ಮುಂದೆ ಬರುತ್ತಿಗೆ ಅಲ್ಲಿ ಸಿದ್ದೇಶ್ವರ ರಥ ನಿಲ್ಲುವಂಥ ಸ್ಥಳ ನೋಡಿದ್ವಿ. ಹಾಗೆ ದೇವಸ್ಥಾನ ನೋಡ್ಕೊಂತಂದು ಮುಂದೆ ಹೊಂಟ್ವಿ. ನಮ್ಮ ದೋಸ್ತ ಮುಂದೆ ಹೊಂಟಾನ, ಬರ್ರಿ ನಾವು ವಿಡಿಯೋ ಮಾಡ್ಕೋತ ಮುಂದೆ ಹೋಗೋಣಂತ. ದೇವಸ್ಥಾನದೊಳಗೆ ಹೋಗುತ್ತಿದ್ದಂತೆ ನಾವು ಮೊದಲಿಗೆ ಕಂಡಿದ್ದೆ ಶ್ರೀ ಅಪ್ಪಯ್ಯ ಮಹಾಸ್ವಾಮಿಗಳ ಗದ್ದುಗೆ. ನೋಡಿ, ಇದೇ ಅಪ್ಪಯ್ಯ ಮಹಾಸ್ವಾಮಿಗಳ ಗದ್ದುಗೆ. ಇದನ್ನು ನೋಡ್ಕೊಂಡು ನಾವು ಹಾಗೆ ಮುಂದೆ ಹೊಂಟ್ವಿ. ಇದು ಸಿದ್ದಪ್ಪನ ಕಲ್ಯಾಣ ಮಂಟಪ, ಬೀಗ ಹಾಕಿತ್ತು. ಹಂಗಾಗಿ ನಾವು ಮುಂದೆ ನೋಡಿದ್ವಿ, ಅದೇ ಸಿದ್ಧಲಿಂಗ ಮಹಾಸ್ವಾಮಿಗಳ ಗದ್ದುಗೆ ಇದೆ ನೋಡಿ, ಸಿದ್ಧಲಿಂಗ ಮಹಾಸ್ವಾಮಿಗಳ ಗದ್ದುಗೆ. ಹಾಗೆ ಮುಂದೆ ಹೋಗ್ತಿದ್ದಂತೆ ನಮ್ಮ ದೋಸ್ತ ಒಂಚೂರು ಹೊಟ್ಟೆ ಹಸ್ತಿತ್ತು. ಹಂಗಾಗಿ ಪ್ರಸಾದ ಮಾಡ್ಬೇಕಂತಂದು ಹೊಂಟಿದ್ದ. ಇದೇ ನೋಡಿ ಪ್ರಸಾದ ಮಾಡುವಂಥ ಸ್ಥಳ. ಪ್ರಸಾದ ಮಾಡಿಕೊಂಡು ಹಾಗೆ ಮುಂದೆ ಹೊಂಟ್ವಿ. ಬನ್ನಿ ನೋಡೋಣ. ಹಾಗೆ ಮುಂದೆ ಹೋಗಿ ನಮಗೆ ಓಂ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿ ದೇವಸ್ಥಾನ ಕಾಣ್ತು. ಬನ್ನಿ ನೋಡ್ಕೊಂಡು ಹೋಗೋಣ. ಬೀಗ ಆಗಿತ್ತು, ಆದರೂ ಹಾಗೆ ವಿಡಿಯೋ ಮಾಡಿದೆ. ಅದನ್ನ ನೋಡ್ಕೊಂಡು ನಾವು ಹಾಗೆ ಸಿದ್ಧಲಿಂಗ ದೇವಸ್ಥಾನ ನೋಡ್ಬೇಕಂತಂದು ಹಾಗೆ ಕೆಳಗಡೆ ಹೊಂಟ್ವಿ. ಕೆಳಗಡೆ ಹೋದಂತೆ ನಮ್ಗೆ ಎರಡು ಕಡೆ ವ್ಯೂ ಪಾಯಿಂಟ್ ಸಿಕ್ಕು. ಒಂದು ಮೇಲ್ಗಡೆಯಿಂದ ನೀರು ಬೀಳ್ತಾ ಇತ್ತು, ಅದನ್ನ ನೋಡ್ಕೋತಾನೆ ನಿಂತ್ವಿ. ಮತ್ತೆ ಈ ಕಡೆ ಮತ್ತೆ ಗುಡಿಗಳು ಕಾಣ್ತಾ ಇದ್ವು. ಅಲ್ಲಿ ನಮ್ಮ ಫಸ್ಟ್ನೇ ಕಂಡಿದ್ದೆ ಮಲ್ಲಿಕಾರ್ಜುನ ದೇವರ ಲಿಂಗ. ಅದನ್ನ ನೋಡ್ಕೊಂಡು ಹಾಗೆ ನಾವು ಮುಂದ್ಗಡೆ ಶ್ರೀ ಸಪ್ತ ಮಾತೃಕೆಯರ ಮೂರ್ತಿ ನೋಡಿದ್ವಿ. ಅಲ್ಲಿ ಏಳು ದೇವತೆಗಳ ಮೂರ್ತಿ ಇದಾವು, ಡಿಫ್ರೆಂಟ್ ಡಿಫ್ರೆಂಟ್ ಮೂರ್ತಿಗಳಿದಾವು, ಅವನ್ನ ನೋಡ್ಕೊಂಡ್ವಿ. ಹಾಗೆ ಮುಂದೆ ಇನ್ನೊಂದು ಗುಡಿ ಇತ್ತು, ಅದನ್ನ ನೋಡು. ಅದೇ ಗುಡಿ ಸಂಗಮೇಶ್ವರ ದೇವಸ್ಥಾನ. ಅದನ್ನ ನೋಡ್ಬೇಕಂತ ಒಳಗೆ ಹೋದ್ವಿ.
ಒಳಗೆ ಹೋದ್ವಿ, ಪೂರ್ತಿ ನಿಶಬ್ದವಾಗಿತ್ತು. ಶಿವಲಿಂಗ ಬೇರೆ ಇತ್ತು, ದೊಡ್ಡದು. ದೊಡ್ಡ ಶಿವಲಿಂಗವನ್ನು ನೋಡಿದ್ವಿ. ನೋಡಿ ಹಾಗೆ ಮುಂದೆ ಬಂದ್ವಿ. ಮುಂದೆ ಬಂದ್ಬಿಟ್ಟಿನ ಶಿವನ ನಂದಿ ಎಲ್ಲಿದ್ರು, ಶಿವಪ್ಪ ಎಲ್ಲಿದ್ರು ಅಲ್ಲಿ ನಂದೀಶ್ ಇದ್ದೇ ಫಿಕ್ಸ್. ಹಾಗೆ ಅವನ್ನ ನೋಡ್ಕೊಂಡು ನಾವು ಮೇನ್ ದೇವಸ್ಥಾನ ಸಿದ್ದೇಶ್ವರ ದೇವಸ್ಥಾನ ನೋಡಕ್ಕಂತಂದು ಹೊಂಟ್ವಿ. ಇದೇ ನೋಡಪ್ಪ, ಇಷ್ಟು ಅದಕ್ಕೆ ನೋಡಿದೆಲ್ಲ ಸಣ್ಣ ಪುಟ್ಟ ದೇವಸ್ಥಾನ ಆದರೂ ಇಲ್ಲಿ ಮೇನ್ ಸಿದ್ದನಕೊಳ್ಳದಲ್ಲಿ ಸಿದ್ದೇಶ್ವರ ದೇವಸ್ಥಾನವೇ ಇದೆ. ಬನ್ನಿ ನೋಡೋಣ ಅಂತ. ಒಳಗಡೆ ಸ್ಟಾರ್ಟಿಂಗ್ ಹೋಗೋತ್ತಿಗೆ ನಂದೀಶನ ಮೂರ್ತಿ ಇತ್ತು. ಅದನ್ನು ಬಿಟ್ಟು ಫಸ್ಟ್ ಹೋಗಿದ್ದೆ ಸಿದ್ದೇಶ್ವರ ದೇವಸ್ಥಾನದ ಒಳಗಿರುವ ಲಿಂಗವನ್ನು ನೋಡ್ಕೊಂತ ಹೋಗಿ. ನೋಡಿ, ಇದೆ ಸಿದ್ದೇಶ್ವರ ಲಿಂಗ. ಅದನ್ನು ನೋಡ್ಕೊಂತ ಮುಂದಿರುವ ನಂದೀಶನ್ ನೋಡಿದ್ವಿ. ನಂದೀಶನ್ ನೋಡ್ಕೊಂಡು ನೋಡ್ಕೊಂಡು ಹಾಗೆ ಮುಂದಿರುವ ನಂದೀಶನ ಮೂರ್ತಿಯನ್ನು ನೋಡಿದ್ವಿ. ನಂದೀಶನ ಮೂರ್ತಿ ನೋಡಿ ಹಾಗೆ ಮುಂದ್ಗಡೆ ಬಂದಂತೆ ನಮ್ಮ ಆಂಜನೇಯ ಸ್ವಾಮಿನೂ ಕುಂತಿದ್ದ. ಅವನು ವಿಡಿಯೋ ಮಾಡ್ಬೇಕಂತ ವಿಡಿಯೋ ಮಾಡಕತ್ತ, ಆದ್ರೆ ಆಂಜನೇಯ ಹೋಗ್ಬಿಟ್ಟ. ಹೋಗ್ಬಿಟ್ಟು ನಮ್ಮ ದೋಸ್ತ ಗಣೇಶನ ಕೆಲಸ ಮಾಡ್ಕತ್ತ, ಅವನು ಗಣೇಶಂದು ವಿಡಿಯೋ ಮಾಡಿಕೊಂಡು ಹಾಗೆ ಮುಂದೆ ಬಂದ್ವಿ. ಇಲ್ಲಿದೇನಪ್ಪ ಕಲ್ಲುಗಳು ಹಿಂಗೆ ಇದಾವ ಅಂತ ನೀವು ಅನ್ಕೋಬಹುದು. ಬಟ್ ಇಲ್ಲಿ ನಾವು ಏನಾದ್ರು ಮನಸ್ಸಿನಾಗ ಅನ್ಕೊಂಡು ಈ ಥರ ಕಟ್ಟೋದು ಅದು. ಇದು ನಾ ಕಟ್ಟಿರುವಂಥ ಗೋಪುರ. ನಾನು ಏನೋ ಒಂದು ಮನಸ್ಸಿನಾಗ ಅನ್ಕೊಂಡು ಕಟ್ಟಿದ್ದೀನಿ, ಬಟ್ ಏನಾಗುತ್ತೋ ಕಾದ್ ನೋಡೋಣ. ಹಾಗೆ ಮುಂದೆ ಬಂದ್ಬಿಟ್ಟು ಶಿವನ ಲಿಂಗ ಇತ್ತು. ಅದನ್ನು ನೋಡಿ ನಾವು ಮುಂದೆ ಹೋದ್ವಿ. ಅಲ್ಲಿ ಒಂದು ಲಜ್ಜೆ ಗೌರಿಯ ಮೂರ್ತಿ ಸಹ ನಾವು ನೋಡಿದ್ವಿ. ಅದನ್ನು ನೋಡಿ ಹಾಗೆ ಸ್ವಲ್ಪ ಹೊತ್ತು ಸುತ್ತಮುತ್ತಲಿನ ವಾತಾವರಣವನ್ನು ನೋಡಿಕೊಂಡು ಹಾಗೆ ಮುಂದೆ ಅಜ್ಜಗ ಬಾಯಿ ಹೇಳಿದ್ವಿ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, Subscribe Maadi, Like maadi, ಸಪೋರ್ಟ್ ಮಾಡಿ. ನೋಡಿಕೊಂಡು ಮತ್ತೆ ನಮ್ಮ ಮುಂದಿನ ಪ್ಲೇಸಿಗೆ ಹೋಗ್ಬೇಕಂತಂದು ಹಾಗೆ ಹೊಂಟ್ವಿ. ಪ್ಲೀಸ್ ನಮ್ಮ ಚಾನಲ್ನ Subscribe Maadi, Like.